ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಭೀಮನು ಕೃಷ್ಣನ ನಿಂದೆಯನ್ನು ಕೇಳಿ ಸಹಿಸಲಾರದೆ ಶಿಶುಪಾಲನನ್ನು ಆಗಲೇ ಕೊಂದು ಬಿಡುವೆನೆಂದು ಮೇಲೆದ್ದುದು. ಭೀಷ್ಮನು ಅವನನ್ನು ತಡೆದು ಸಮಾಧಾನಪಡಿಸಿದುದು ಎಂಬ 65ನೆಯ ಅಧ್ಯಾಯಕ್ಕೆ ಸ್ವಾಗತ. ಭೀಷ್ಮ, ಈ ಕೃಷ್ಣನನ್ನು ಇಲ್ಲದ ಸ್ತೋತ್ರಗಳಿಂದ ಮೇಲೇರಿಸುತ್ತಿರುವೆ. ಶಿಶುಪಾಲನು ತನ್ನ ಭೀಷ್ಮನಿಂದೆಯನ್ನು ಮುಂದುವರಿಸುತ್ತಿರುವನು. ಇವನು ದಾಸನೆಂದು ತಿಳಿದಲ್ಲವೇ ಮಹಾಬಲಾಢ್ಯನಾದ ಜರಾಸಂಧನು ಇವನೊಡನೆ ಯುದ್ಧ ಮಾಡಲು ಇಷ್ಟಪಡದೆ ಹೋದನು. ಆ ಜರಾಸಂಧನನ್ನೇ ನಾನು ಮಾನ್ಯನೆಂದೆಣಿಸುವೆನು. ಅದೇ ಜರಾಸಂಧನನ್ನು ಕೊಲ್ಲುವುದಕ್ಕಾಗಿ ಈ ಕೃಷ್ಣನು ಭೀಮಾರ್ಜುನರು ನಡೆಸಿದ ತಂತ್ರವನ್ನು ಲೋಕದಲ್ಲಿ ಯಾವನು ತಾನೇ ನ್ಯಾಯವೆಂದು ಹೇಳುವನು? ವಂಚನೆಯಿಂದ ತಾನು ಬ್ರಾಹ್ಮಣನೆಂದು ಹೇಳಿಕೊಳ್ಳುತ್ತಾ ಈ ಕೃಷ್ಣನು ಬಾಗಿಲಿಲ್ಲದ ಕಡೆಯಿಂದ ಆ ಜರಾಸಂಧನ ಮನೆಯೊಳಗೆ ಕಳ್ಳತನದಿಂದ ಪ್ರವೇಶಿಸಿದಾಗಲೇ ಜರಾಸಂಧನ ಪರಾಕ್ರಮಕ್ಕೆ ಇವನು ಹೆದರಿದವನೆಂಬುದು ಚೆನ್ನಾಗಿ ಸ್ಪಷ್ಟವಾಗುವುದಿಲ್ಲವೇ? ಜರಾಸಂಧನು ಬ್ರಾಹ್ಮಣ ಪ್ರಿಯನಾದುದರಿಂದ ದುರಾತ್ಮನಾದ ಈತನನ್ನು ಬ್ರಾಹ್ಮಣನೆಂದು ಭ್ರಮಿಸಿ ಮೊದಲು ಪಾದ್ಯಾದಿ ಪೂಜೆಗಳನ್ನು ಕಳುಹಿಸಿಕೊಟ್ಟನು. ಅಲ್ಲದೆ ವಂಚಕರಾದ ಈ ಭೀಮಾರ್ಜುನ ಕೃಷ್ಣರು ಮೂವರನ್ನು ತನ್ನ ಮನೆಯಲ್ಲಿ ಭೋಜನಕ್ಕಾಗಿಯೂ ಆಹ್ವಾನ ಮಾಡಿದನು. ಈ ಕೃಷ್ಣನು ಅದಕ್ಕೆಲ್ಲ ವಿರುದ್ಧವಾಗಿ ಆ ಜರಾಸಂಧನನ್ನು ವಂಚಿಸಿಬಿಟ್ಟನು. ಭೀಷ್ಮ, ನೀನು ಹೇಳುವಂತೆ ನಿಜವಾಗಿ ಈ ಕೃಷ್ಣನೇ ಈ ಲೋಕವನ್ನು ಸೃಷ್ಟಿಸುವವನಾಗಿದ್ದರೆ ತನ್ನನ್ನು ತಾನೇ ಏಕೆ ಬ್ರಾಹ್ಮಣನಾಗಿ ಮಾಡಿಕೊಳ್ಳಬಾರದಾಗಿತ್ತು? ಕಪಟ ಬ್ರಾಹ್ಮಣ ವೇಷವನ್ನು ತಾಳಿ ಜರಾಸಂಧನಲ್ಲಿಗೆ ಹೋಗಬೇಕಾದ ಕಾರಣವೇನಿದ್ದಿತು? ಇವೆಲ್ಲಕ್ಕಿಂತಲೂ ನನಗೆ ಆಶ್ಚರ್ಯವೇನೆಂದರೆ, ನಿನ್ನಿಂದ ಕೆಟ್ಟ ದಾರಿಗೆ ಎಳೆಯಲ್ಪಡುತ್ತಿರುವ ಈ ಪಾಂಡವರು ಕೂಡ ಅದನ್ನೇ ಸರಿಯೆಂದು ಮೆಚ್ಚುತ್ತಿರುವರಲ್ಲವೇ? ಅಥವಾ ಅದಕ್ಕೂ ನಾನು ಆಶ್ಚರ್ಯ ಪಡಬೇಕಾಗಿಲ್ಲ. ಪುರುಷತ್ವವಿಲ್ಲದೆ ಹೆಂಗಸಿನಂತೆ ಇರುವವನು, ವಯಸ್ಸು ಕಳೆದ ಮುದುಕನು ಆದ ನೀನು ಅವರಿಗೆ ಎಲ್ಲ ವಿಷಯಗಳಲ್ಲಿಯೂ ಮಾರ್ಗದರ್ಶಕನಾಗಿರುವಾಗ ಅವರ ಬುದ್ಧಿಯು ಕೆಡುವುದರಲ್ಲಿ ಆಶ್ಚರ್ಯವೇನಿದೆ ಎಂದನು. ಓ ಜನಮೇಜಯ ರಾಜ, ಅತಿ ಕ್ರೂರವಾದ ಈ ಶಿಶುಪಾಲನ ಮಾತನ್ನು ಕೇಳಿ ಭೀಮನಿಗೆ ದುಸ್ಸಹವಾದ ಆಕ್ರೋಶ ಉಂಟಾಯಿತು. ಸಹಜವಾಗಿಯೇ ಕಮಲ ವರ್ಣವುಳ್ಳ ಮತ್ತು ವಿಶಾಲವಾದ ಅವನ ಕಣ್ಣುಗಳು ಕೋಪದಿಂದ ಮತ್ತಷ್ಟು ಕೆಂಪೇರಿದವು. ಅವನ ಹಣೆಯಲ್ಲಿ ಭಯಂಕರಗಳಾದ ಮೂರೆಳೆಯ ಭ್ರುಕುಟಿಗಳು ಮೇಲೆದ್ದವು.
ತ್ರಿಕೂಟ ಪರ್ವತದ ಮೇಲೆ ಮೂರು ಶಾಖೆಯಾಗಿ ಹರಿಯುತ್ತಿರುವ ಗಂಗಾ ನದಿಯಂತೆ ಅವನ ಹಣೆಯಲ್ಲಿರುವ ಹುಬ್ಬು ಗಂಟುಗಳನ್ನು, ಅವನು ಕೋಪದಿಂದ ಹಲ್ಲು ಕಡಿಯುವುದನ್ನು ನೋಡಿ ಆ ಸಭೆಯಲ್ಲಿದ್ದ ಸಮಸ್ತ ರಾಜರು ನಡುಗಿದರು. ಪ್ರಳಯ ಕಾಲದಲ್ಲಿ ಲೋಕವನ್ನೆಲ್ಲ ನುಂಗುವುದಕ್ಕಾಗಿ ಬರುವ ಕಾಲಾಂತಕನಂತೆ ಭೀಮನು ವೇಗದಿಂದ ಶಿಶುಪಾಲನ ಮೇಲೆ ಬೀಳುವುದಕ್ಕೆ ಹೋದನು. ಇದನ್ನು ಕಂಡು ಮಹಾಬಾಹುವಾದ ಭೀಷ್ಮನು ಥಟ್ಟನೆ ಬಂದು ಪರಶಿವನು ಕೋಪಗೊಂಡ ಷಣ್ಮುಖನನ್ನು ತಡೆಯುವಂತೆ ಅವನನ್ನು ಹಿಡಿದು ನಿಲ್ಲಿಸಿದನು. ಗುರುವಾಗಿಯೂ ವೃದ್ಧನಾಗಿಯೂ ಇರುವ ಭೀಷ್ಮನು ಅನೇಕ ವಿಧದಲ್ಲಿ ಸಮಾಧಾನ ಹೇಳಿ ತಡೆದ ಮೇಲೆ ಭೀಮನ ಕೋಪವು ಸ್ವಲ್ಪ ಮಟ್ಟಿಗೆ ಶಾಂತವಾಯಿತು. ಆಗ ಭೀಮನು ಸಮುದ್ರವು ತನ್ನ ವೇಲೆಯನ್ನು ಮೀರಿ ಹೋಗದಂತೆ ತಾತನಾದ ಭೀಷ್ಮನ ಮಾತನ್ನು ಮೀರಿ ಹೋಗಲಾರದೆ ಅಲ್ಲಿಯೇ ನಿಂತು ಬಿಟ್ಟನು. ಭೀಮನು ಶಿಶುಪಾಲನನ್ನು ಕಂಡ ಹಾಗೆಲ್ಲ ಕೋಪ ಪರವಶನಾಗಿ ಮೇಲೆ ಮೇಲೆ ಕೋಪದಿಂದ ರೇಗಿ ಗರ್ಜಿಸುತ್ತಿದ್ದರು. ಶಿಶುಪಾಲನು ಅಲ್ಪ ಮೃಗವನ್ನು ಕಂಡ ಸಿಂಹದಂತೆ ಆ ಭೀಮನ ಕೋಪವನ್ನು ಲಕ್ಷ್ಯ ಮಾಡದೆಯೇ ನಿಂತಿದ್ದನು. ಅಲ್ಲದೆ ಭೀಮನ ಆ ಕೋಪಾವೇಶಕ್ಕೆ ನಕ್ಕು ಭೀಷ್ಮನನ್ನು ಕುರಿತು, ಓ ಗಾಂಗೇಯ, ಅವನನ್ನು ನೀನೇಕೆ ತಡೆಯುವೆ? ಬಿಟ್ಟು ಬಿಡು. ಬೆಂಕಿಯಲ್ಲಿ ಬೀಳುವ ಪತಂಗದಂತೆ ನನ್ನ ಕೈಯಲ್ಲಿ ಸಾಯುವುದಕ್ಕೆ ಸಿದ್ಧನಾಗಿರುವ ಅವನನ್ನು ಏಕೆ ತಡೆಯುವೆ? ನನ್ನ ವೀರ್ಯಾಗ್ನಿಯಿಂದ ಈಗಲೇ ಅವನು ದಗ್ಧನಾಗುವುದನ್ನು ಈ ರಾಜರೆಲ್ಲರೂ ನೋಡಲಿ ಎಂದನು. ಆಗ ವಾಕ್ಯ ವಿಶಾರದನಾದ ಭೀಷ್ಮನು ಭೀಮನನ್ನು ನೋಡಿ, ಭೀಮಸೇನ, ಅದು ಶಿಶುಪಾಲನು ನಿನ್ನನ್ನು ಯುದ್ಧಕ್ಕೆ ಕರೆಯುತ್ತಿರುವನು. ಇದುವರೆಗೆ ಎಲ್ಲಿಯೂ ಪರಾಜಯವೆಂಬುದನ್ನೇ ಕಾಣದ ನಿನ್ನನ್ನು ಇವನು ತಾನಾಗಿಯೇ ಈಗ ಯುದ್ಧಕ್ಕೆ ಕರೆಯುತ್ತಿರುವುದು ಇವನ ಸ್ವಬುದ್ಧಿಯಲ್ಲ, ಶ್ರೀಕೃಷ್ಣನ ಸಂಕಲ್ಪದಿಂದಲೇ ವಿನಾಶ ಕಾಲಕ್ಕಾಗಿ ಇವನಿಗೆ ಈ ವಿಪರೀತ ಬುದ್ಧಿಯು ಹುಟ್ಟಿದೆ. ಇದು 65ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.